ಅನೇಕ ಚುನಾವಣೆಗಳಲ್ಲಿ ಇವತ್ತು ಪುಣ್ಯಾತ್ಮ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಒಂದು ಸಣ್ಣ ಹಳ್ಳಿಯಿಂದ ಬಂದು ಹರದನಹಳ್ಳಿಯಲ್ಲಿ ಜನಿಸಿರ್ತಕ್ಕಂಥ ಒಬ್ಬ ರೈತನ ಮಗ ಇವತ್ತು ಈ ದೇಶದ ಕೆಂಪು ಕೋಟೆಯ ಮೇಲೆ ನಿಂತು ಬಾವುಟವನ್ನು ಆರಿಸ್ತಕ್ಕಂಥ ಶಕ್ತಿಯನ್ನು ತಂದುಕೊಟ್ಟಿದ್ರೆ ಅದು ಮೊದಲನೇ ಸ್ಥಾನದಲ್ಲಿ Hassan ಜಿಲ್ಲೆಯ ಜನತೆ ಅಂತಕ್ಕಂಥದನ್ನ ನಾವು ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸನ್ಮಾನ್ಯ ಶ್ರೀ ನೀವು ಬೆಳೆಸಿರ್ತಕ್ಕಂಥ ಮನೆಯ ಮಗ 2 ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅವರು ಕೊಟ್ಟಿರ್ತಕ್ಕಂಥ ಆಡಳಿತ ಇವತ್ತಿಗೂ ಕೂಡ ಪ್ರತಿಯೊಬ್ಬ ಕನ್ನಡಿಗನ ಒಂದು ಹೃದಯ ಮೆಟ್ತಕ್ಕಂಥ ಆಡಳಿತವನ್ನು ಕೊಟ್ಟಿದ್ದಾರೆ. ಅಂತ ಒಬ್ಬ ಪುಣ್ಯಾತ್ಮ ನೋಡೋಣ, ಭಗವಂತ ಇದ್ದಾನೆ, ನಿಮ್ಮಂತ ಪುಣ್ಯಾತ್ಮರು ತಂದೆ ತಾಯಂದ್ರಿದ್ದೀರಿ, ನಿಮ್ಮೆಲ್ಲರ ಆಶೀರ್ವಾದದಿಂದ 5 ವರ್ಷಗಳ ಕಾಲ ಸನ್ಮಾನ್ಯ ಕುಮಾರಣ್ಣವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದ್ರೆ ಎಲ್ಲಾ ಸಮಾಜ, ಸಮುದಾಯ, ಎಲ್ಲಾ ಧರ್ಮ ವರ್ಗದವ್ರಿಗೂ ಕೂಡ ಅನುಕೂಲ ಆಗ್ತಕ್ಕಂಥ ಒಂದು ವಾತಾವರಣವನ್ನ ಸೃಷ್ಟಿ ಮಾಡ್ತಾರೆ ಅಂತಕ್ಕಂಥ ಭರವಸೆ ನಮ್ಮಲ್ಲಿದೆ. ಹಾಗಾಗಿ ಮುಂದೆ ನಾನು ಚುನಾವಣೆ ನಿಲ್ಲದು ಬಿಡೋದು ಇದ್ರ ಬಗ್ಗೆ ನಾನು ಬಾಲಣ್ಣ ಅವರಿಗೆ 56 ವರ್ಷ ವಯಸ್ಸು, ಆದ್ರೆ 25 ವರ್ಷ ವಯಸ್ಸಿನ ಹುಡುಗ ಕೂಡ ನಾಚುವಂತ ಒಂದು ಛಲ ಇವತ್ತು ಸನ್ಮಾನ್ಯ ಶ್ರೀ ಬಾಲಣ್ಣ ಅವರಲ್ಲಿ ನಾವೇನು ಕಾಣ್ತೇವೆ. ಹಾಗಾಗಿ ಆ ಛಲ ಹುಟ್ಲಿಕ್ಕೆ ಕಾರಣ ನಿಮ್ಮಂತವರ ಆಶೀರ್ವಾದ. 1995ರಲ್ಲಿ ಪ್ರಥಮವಾಗಿ ಸಾರ್ವಜನಿಕ ವಲಯದಲ್ಲಿ ಮೊದಲನೇ ಬಾರಿ ತಾಲೂಕು ಪಂಚಾಯಿತಿಯ ಮೂಲಕ ಪಾದಾರ್ಪಣೆಯನ್ನ ಮಾಡಿ, ತದನಂತರ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿ 3 ಬಾರಿ ಶ್ರವಣಬೆಳಗೊಳದಲ್ಲಿ ಶಾಸಕರಾಗಿ. ಪಾಪು ಚೇತನ್ ಸಿಕ್ಕಿದ್ರ? ಸರಿ, ಸಂತೋಷ. ಅವರ ಸೇವೆ ಕ್ಷೇತ್ರದ ಸರ್ವೋತ್ತಮುಖ ಅಭಿವೃದ್ಧಿಗೆ ನಿರಂತರವಾಗಿ ಇಲ್ಲಿಯವರೆಗೂ ಕಳೆದ 30 ವರ್ಷದಿಂದ ಪ್ರಾಮಾಣಿಕವಾಗಿ ಮಾಡಿರ್ತಕ್ಕಂಥದ್ದು. ಬಹುಶಃ ನಾನಿವತ್ತು ವೇದಿಕೆ ಮೇಲೆ ನಿಂತು ಹೇಳ್ತಕ್ಕಂಥದ್ದೇನು ಬೇಡ, ಈ ಕ್ಷೇತ್ರದ ಪ್ರತಿಯೊಬ್ಬ ಮತದಾರನ ಹೃದಯವನ್ನ ಗೆಲ್ಲತಕ್ಕಂಥ ಪ್ರಾಮಾಣಿಕ ಪ್ರಯತ್ನದಲ್ಲಿ ಸನ್ಮಾನ್ಯ ಶ್ರೀ ಬಾಲಣ್ಣ ಅವರು ಹೆಜ್ಜೆಯನ್ನ ಹಾಕಿರ್ತಕ್ಕಂಥದ್ದು ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥ ಉದಾಹರಣೆ. ಇವತ್ತು ವಿಶೇಷವಾಗಿ ಬಾಲಣ್ಣ ಅವರ ಅಭಿಮಾನದಿಂದ ಅಭಿಮಾನಿಗಳು ಅವರ ಬಳಗ ಬೆಳಗಿನಿಂದ ಆರೋಗ್ಯ ಶಿಬಿರವನ್ನ ಮಾಡುವ ಮೂಲಕ ಅತ್ಯಂತ ಅರ್ಥಪೂರ್ಣಕವಾಗಿ ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡಬೇಕು ಅಂತಕ್ಕಂಥ ನಿಮ್ಮ ಈ ಒಂದು ನಿರ್ಧಾರಕ್ಕೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಇವತ್ತು ಅವರ ಧರ್ಮಪತ್ನಿ ಕುಸುಮಕ್ನವ್ರ ಬಗ್ಗೆ ನಮ್ಮ ಅರಸೀಕೆರೆ ಸಂತೋಷ್ನವರು ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಯಾವ ರೀತಿ ಬಾಲಣ್ಣ ಅವರು ಕುಸುಮಕ್ಕ ಅವರು ಒಂದು ಆದರ್ಶ ದಂಪತಿಗಳಾಗಿ ಈ ಕ್ಷೇತ್ರದ ಪ್ರತಿಯೊಬ್ಬ ಹಿರಿಯಕರು, ಯುವಕರು, ತಾಯಂದ್ರು, ಯಾವುದೇ ಸಮುದಾಯ, ವರ್ಗ ಎಲ್ಲರನ್ನೂ ಕೂಡ ಅತ್ಯಂತ ಪ್ರೀತಿಯಿಂದ, ಸೌಹಾರ್ದತೆಯಿಂದ ಕಾಣ್ತಕ್ಕಂಥ ಒಂದು ಮನಸ್ಥಿತಿಯನ್ನ ಇಟ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಪುನರಚನೆಯನ್ನ ಮಾಡ್ತಾ ಇದ್ರು. ಬಹುಶಃ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅಥವಾ ಭಾರತ ದೇಶದಲ್ಲಿ ಇವತ್ತೇನಾದ್ರೂ ಆದರ್ಶ ದಂಪತಿಗಳಿಗೆ ಒಂದು ಮೊದಲನೇ ಸ್ಥಾನ ದೊರಕಬೇಕು ಅಂದ್ರೆ ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ, ಚೆನ್ನಮ್ಮನವ್ರಿಗೆ. ಬಹುಶಃ ನಮ್ಮ ಅಜ್ಜಿ ಚೆನ್ನಮ್ಮನವರ ಒಂದು ಸ್ವಭಾವ ಜಿಲ್ಲೆಯ ಜನತೆ ಅಷ್ಟೇ ಅಲ್ಲ, ಇವತ್ತು ಇಡೀ ರಾಜ್ಯನೇ ಕೊಂಡಾಡ್ತಕ್ಕಂಥ ಒಂದು ವ್ಯಕ್ತಿತ್ವ ಅಂತಕ್ಕಂಥದ್ದನ್ನ ನಾನು ಸ್ಮರಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ಇವತ್ತೇನಾದ್ರೂ ಸನ್ಮಾನ್ಯ ದೇವೇಗೌಡರು ಸಾಹೇಬರು 64 ವರ್ಷದ ರಾಜಕಾರಣದ ಬದುಕಿನಲ್ಲಿ ಉನ್ನತವಾದಂತ ಪದವಿಗಳನ್ನ ಇವತ್ತೇನಾದ್ರೂ ಅವರು ಕಂಡಿದ್ದಾರೆ ಅಂತಕ್ಕಂಥದ್ದಾದ್ರೆ ಅದಕ್ಕೆ ಅವರ ಜೊತೆಯಲ್ಲಿ ಅವರ ಕಷ್ಟದಲ್ಲಿ ಹೆಜ್ಜೆಯನ್ನ ಹಾಕ್ತಾ ಅವರು ನಮ್ಮ ತಂದೆಯವರು ಬಹಳ ಹೇಳಿದ್ದಾರೆ ನಮ್ಮ ಅಜ್ಜಿಯವರ ಬಗ್ಗೆ ನನಗೆ, ಎಷ್ಟೋ ರಾತ್ರಿ ಹಗಲು ಹಸ್ಕೊಂಡು ಬಂದಂತವ್ರು ಸನ್ಮಾನ್ಯ ದೇವೇಗೌಡರು ಸಾಹೇಬರನ್ನ ಕಾಣ್ಲಿಕ್ಕೆ ರಾಜ್ಯದಿಂದ, ಊರುಗಳಿಂದ, ಹಳ್ಳಿಗಳಿಂದ ಬಂದಾಗ ಅವರು ಊಟ ಮಾಡಿದ್ರೆ ಏನೋ ಗೊತ್ತಿಲ್ಲ, ಆ ರಾತ್ರಿ, ಆ ಬೆಳಿಗ್ಗೆ, ಆ ಮಧ್ಯಾಹ್ನ, ಆದ್ರೆ ಬಂದಂತವ್ರಿಗೆ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಊಟ ಮಾಡಿ, ತಿಂಡಿ ಮಾಡಿ, ಕಾಫಿ ಕುಡೀರಿ ಅಂತಕ್ಕಂಥದ್ದನ್ನ ಬಹುಶಃ ಇವತ್ತು ನಾನು ಹೇಳ್ತಕ್ಕಂಥದ್ದಲ್ಲ, ಇವತ್ತು ಇಡೀ ರಾಜ್ಯದಲ್ಲಿ ಚೆನ್ನಮ್ಮನವರು ಯಾವ ರೀತಿ ನಡ್ಕೊಂಡಿದ್ದಾರೆ, ಯಾವ ರೀತಿ ಸನ್ಮಾನ್ಯ ದೇವೇಗೌಡರು ಸಾಹೇಬರ ರಾಜಕೀಯದ ಜೀವನಕ್ಕೆ ಒಂದ್ ರೀತಿ ಭದ್ರವಾಗಿ ಅವ್ರ ಜೊತೆಯಲ್ಲಿ ನಾನು ಇದ್ದೇನೆ ಅಂತಕ್ಕಂಥ ಒಂದು ಆತ್ಮವಿಶ್ವಾಸವನ್ನ ಮೂಡಿಸಿರ್ತಕ್ಕಂಥದ್ದು ನಮ್ಮ ಕಣ್ಣು ಮುಂದೆ ಇದೆ. ನಿಜಕ್ಕೂ ಇವತ್ತು Hassan ಜಿಲ್ಲೆ ಅಂತಕ್ಕಂಥ ಜಿಲ್ಲೆಯಲ್ಲಿ ರಾಜಕಾರಣ ಮಾಡಬೇಕು ಅಂತಕ್ಕಂಥದ್ದಾದ್ರೆ ಪುಣ್ಯ ಮಾಡ್ಕೊಂಡ್ ಬಂದಿರಬೇಕು. ನಾನು Hassan ಮತ್ತೆ ಮಂಡ್ಯ ಎರಡನ್ನೂ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜನತಾದಳ ಪಕ್ಷ ಯಾವಾಗ ರಾಜಕೀಯವಾಗಿ ಎಲ್ಲಾದ್ರೂ ಬೇರೆ ರಾಜ್ಯಗಳಲ್ಲಿ, ಬೇರೆ ಜಿಲ್ಲೆಗಳಲ್ಲಿ ಒಂದು ಸಣ್ಣ ಮಟ್ಟದ ಹಿನ್ನಡೆ ಕಂಡಿದೆ ಅಂದ್ರೂ ಕೂಡ ನಮ್ಮ Hassan ಜಿಲ್ಲೆ, ಮಂಡ್ಯ ಜಿಲ್ಲೆ ಯಾವಾಗಲೂ ಕೂಡ ನಮ್ಮನ್ನ ಕೈ ಹಿಡಿದು ನಡೆಸಿದ್ದೀರಿ, ಉಳಿಸಿದ್ದೀರಿ, ಬೆಳೆಸಿದ್ದೀರಿ. ರಾಜಕೀಯವಾಗಿ ಅನೇಕ ಚುನಾವಣೆಗಳನ್ನ ನೋಡಿದ್ದೇವೆ. ಅನೇಕ ಚುನಾವಣೆಗಳಲ್ಲಿ ಇವತ್ತು ಪುಣ್ಯಾತ್ಮ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಒಂದು ಸಣ್ಣ ಹಳ್ಳಿಯಿಂದ ಬಂದು ಹರದನಹಳ್ಳಿಯಲ್ಲಿ ಜನಿಸಿರ್ತಕ್ಕಂಥ ಒಬ್ಬ ರೈತನ ಮಗ ಇವತ್ತು ಈ ದೇಶದ ಕೆಂಪು ಕೋಟೆಯ ಮೇಲೆ ನಿಂತು ಬಾವುಟವನ್ನು ಆರಿಸ್ತಕ್ಕಂಥ ಶಕ್ತಿಯನ್ನು ತಂದುಕೊಟ್ಟಿದ್ರೆ ಅದು ಮೊದಲನೇ ಸ್ಥಾನದಲ್ಲಿ Hassan ಜಿಲ್ಲೆ ಜನತೆ ಅಂತಕ್ಕಂಥದನ್ನ ನಾವು ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸ್ವತಃ ಪುಣ್ಯಾತ್ಮ 11 ನಿಮಿಷ ತಾವೆಲ್ಲರೂ ಇವತ್ತು ಬಾಲಣ್ಣ ಅವರ ಅಭಿಮಾನಿಗಳು ಅವರ ಮನೆಗೆ ಹೋಗಿ 11 ನಿಮಿಷಗಳ ಕಾಲ ಇವತ್ತು ಸಾಕ್ಷಾತ್ ಈಶ್ವರನೇ ಅವ್ರಿಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಒಂದು ನಾವೇನ್ ಕಾಣ್ತೇವೆ. ಆ ರೀತಿ ಇವತ್ತು ದೇವೇಗೌಡರು ಸಾಹೇಬರು 11 ನಿಮಿಷ ಈ ವಯಸ್ಸಿನಲ್ಲಿ ಯಾವುದು ಕೈಯಲ್ಲಿ ಚೀಟಿ ಇಟ್ಕೊಂಡಿಲ್ಲ, ಯಾರು ಬರ್ಕೊಟ್ಟಿಲ್ಲ, ಪ್ರತಿ ಒಂದು ಕೂಡ ಅವ್ರ ತಂದೆಯನ್ನ ನೆನ್ಸ್ಕೊಂಡ್ರು. ಯಾವ ರೀತಿ ಬಾಲಣ್ಣ ಅವರು ಹಲವಾರು ಹುದ್ದೆಗಳನ್ನ ಅಲಂಕರಿಸಿರ್ತಕ್ಕಂಥದ್ದನ್ನ ಎಳೆ ಎಳೆಯಾಗಿ ಇವತ್ತು ನಿಮ್ ಮುಂದೆ ಬಿಡಿಸಿರ್ತಿದ್ದಾರೆ. ಬಹುಶಃ ಇಂಥ ಒಬ್ಬ ಪುಣ್ಯಾತ್ಮ ಇವತ್ತು 92 ವಯಸ್ಸಿನಲ್ಲಿ ರಾಜ್ಯಸಭೆಯಲ್ಲಿ ನಿಂತು ಇವತ್ತಿಗೂ ಕೂಡ ರೈತರ ಪರವಾಗಿ ಕಾಳಜಿಯನ್ನ, ಬದ್ಧತೆಯನ್ನ, ನಾಡಿನ ನೆಲ ಜಲ ಭಾಷೆ ಯಾವುದೇ ವಿಚಾರ ಬರಲಿ ನಿಂತಿರ್ತಕ್ಕಂಥದ್ದನ್ನ ಅನೇಕ ಸಂದರ್ಭದಲ್ಲಿ ನೋಡಿದ್ದೇನೆ. ಅವ್ರಿಗೆ ಇರ್ತಕ್ಕಂಥದ್ದು ಒಂದೇ ಒಂದು ಚಿಂತೆ, ಮುಂದೆ ಜನತಾದಳ ಪಕ್ಷದ ಭವಿಷ್ಯ ಏನು ಅಂತಕ್ಕಂಥದ್ದನ್ನ ಆಲೋಚನೆ ಮಾಡ್ತಾರೆ, ಯಾವಾಗಲೂ ಯೋಚನೆ ಮಾಡ್ತಾರೆ ತಲೆಯಲ್ಲಿ. ಆದ್ರೆ ನಮಗೆ ಸಂಪೂರ್ಣ ವಿಶ್ವಾಸ ಇದೆ, ಸನ್ಮಾನ್ಯ ದೇವೇಗೌಡರು ಸಾಹೇಬರು ಈ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ, ವಿಶೇಷವಾಗಿ ನಮ್ಮ ರೈತಾಪಿ ವರ್ಗಕ್ಕೆ ಈ ಭಾಗದಲ್ಲಿ ಬಾಲಣ್ಣ ಅವರು ನಿಂತಿದ್ದಾರೆ. ಇವತ್ತು ಈ ರಾಜ್ಯಕ್ಕೆ ನೀರಾವರಿ ಅಂತಕ್ಕಂಥದ್ದಕ್ಕೆ ಒಂದು ದೂರದೃಷ್ಟಿ, ದೂರ ಕಲ್ಪನೆ ಇಟ್ಕೊಂಡು ಭದ್ರವಾದಂತ ಬುನಾದಿಯನ್ನು ಹಾಕಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು. ಅದೇ ರೀತಿ ಇವತ್ತು ಶ್ರವಣಬೆಳಗೊಳದಲ್ಲಿ ಇವತ್ತು ನೀರಾವರಿಯ ಹರಿಕಾರರು ಅಂತಕ್ಕಂಥ ಒಂದು ಹೆಸರುವಾಸಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಾಲಣ್ಣ ಅವರ ಕೊಡುಗೆ ಬಹುಶಃ ಯಾರೂ ಕೂಡ ಈ ಕ್ಷೇತ್ರದಲ್ಲಿ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರ ಜೊತೆಯಲ್ಲಿ ಮತ್ತೊಬ್ರು ಹಿರಿಯಕರು, ಬೇಲೂರಿನ ನಿಕಟಪೂರ್ವ ಶಾಸಕರು, ನಮ್ಮ Hassan ಜಿಲ್ಲೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಲಿಂಗೇಶ್ ಅಣ್ಣ ಅವರು ಕೂಡ ಬಂದಿದ್ದಾರೆ. ಮತ್ತೊಬ್ರು ಯುವ ಶಾಸಕರು, ಇಬ್ರು ಯುವ ಶಾಸಕರು ಈ ಬಾರಿ ಮೊದಲನೇ ಬಾರಿ ವಿಧಾನಸೌಧಕ್ಕೆ ಪ್ರವೇಶವನ್ನ ಏನು ಮಾಡಿದ್ದಾರೆ. ನಾನು ಸ್ವರೂಪ್ ಅವರ ತಂದೆಯವ್ರನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಯಾವ ರೀತಿ ಅವ್ರ ತಂದೆಯವರು ನಿರಂತರವಾಗಿ ಸಾರ್ವಜನಿಕ ಬದುಕಲ್ಲಿ ಇದ್ದು, ಅವ್ರ ತಾಯಿಯವರು ಈಗಲೂ ಕೂಡ ಅವರ ಬೆನ್ನೆಲುಬಾಗಿ ಅವರ ಜೊತೆಯಲ್ಲಿ ಹೆಜ್ಜೆಯನ್ನೇ ಹೆಜ್ಜೆ ಆಗ್ತಕ್ಕಂಥದ್ದು, ಮನೆಗೆ ಬರ್ತಕ್ಕಂಥವ್ರನ್ನ ಪ್ರೀತಿಯಿಂದ ಕಾಣ್ತಕ್ಕಂಥದ್ದು ಅಷ್ಟೇ ಅಲ್ಲ, ಯಾರೇ ಯಾವುದೇ ಕಾರ್ಯಕ್ರಮ ಅಂತ ಕರೆದ್ರು ಪಾಪ ಅವ್ರ ತಾಯಿಯವರು ನಿರಂತರವಾಗಿ ಜನಗಳ ಜೊತೆ ಸಂಪರ್ಕದಲ್ಲಿ ಇದ್ದಾರೆ. ಅಂತ ಒಂದು ಮನೆತನದಿಂದ ಬರ್ತಕ್ಕಂಥ ಸ್ವರೂಪ್ರವರು ನನಗೆ ಅತ್ಯಂತ ಆತ್ಮೀಯ ಸ್ನೇಹಿತ, ಆತ್ಮೀಯ ಗೆಳೆಯ. ನಮ್ಮ ಭವಿಷ್ಯದ ಇವರೆಲ್ಲ ಆಸ್ತಿಗಳು, ಭವಿಷ್ಯದ ಆಸ್ತಿಗಳು. ಮೊದಲನೇ ಬಾರಿ ಶಾಸಕರಾಗಿದ್ದಾರೆ. ಬಾಲಣ್ಣ ಅವರ ಮಾರ್ಗದರ್ಶನ, ಅವರ ಪ್ರೋತ್ಸಾಹ ಇವತ್ತು ನಮ್ಮಂತ ಯುವಕರ ಮೇಲೂ ನಿರಂತರವಾಗಿರ್ತಕ್ಕಂಥದ್ದು ನಾವು ಕಂಡಿದ್ದೇವೆ. ಚನ್ನಪಟ್ಟಣದಲ್ಲಿ ಬಾಲಣ್ಣ ಅವರು, ನಮ್ಮ ಸ್ವರೂಪ್ರವರು, ಮಂಜಣ್ಣ ಅವರು ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಈ ಪಕ್ಷವನ್ನ ಕಟ್ಟುಬೀಳಿಸಿರ್ತಕ್ಕಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕೂಡ ನಾನು ಬಹಳ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾನು ಚುನಾವಣೆಗೆ ನಿಲ್ಲಬೇಕಾಯಿತು.
ನಾನು ಚುನಾವಣೆಗೆ ನಿಲ್ಲೇಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ರೆ, ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಇಲ್ಲೇ ಮಂಜಣ್ಣ ಅವರು ಇದ್ದಾರೆ, ನಮ್ಮ ಮಂಡ್ಯ ಜಿಲ್ಲೆಯ ಶಾಸಕರು, ಏಕೈಕ ಶಾಸಕರು ಇವತ್ತಿಗೆ. ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕರ್ತರು ಸಭೆ ಕರೆದ್ರು, ಕುಮಾರಣ್ಣ ಅವ್ರು ಕರೆದ್ರು, ಕಾರ್ಯಕರ್ತರುಗಳು ಇಡೀ ಜಿಲ್ಲಾದ್ಯಂತ ಬಂದ್ರು. ಅವ್ರು ಒಂದೇ ಮಾತು ಹೇಳಿದ್ರು, 2019ರಲ್ಲಿ ನನ್ನ ಸೋಲಿಗೆ ಯಾವ ರೀತಿ ರಾಜಕೀಯದ ಷಡ್ಯಂತ್ರವನ್ನ ಒಡ್ಡಿದ್ರು ಅಂತಕ್ಕಂಥದ್ದು ನಿಮ್ ಕಣ್ಣು ಮುಂದೆ ಇದೆ. ಬಹುಶಃ ಈ ಮೂರು ಚುನಾವಣೆಗಳು ನಾನೇನು ಈ ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಕಂಡಿದ್ದೇನೆ, ಸೋಲನ್ನ ಕಂಡಿದ್ದೇನೆ, ಆದ್ರೆ ಆತ್ಮವಿಶ್ವಾಸ ಕುಗ್ಗಿಲ್ಲ. ಸನ್ಮಾನ್ಯ ದೇವೇಗೌಡರು ಸಾಹೇಬರು ಎರಡು ಸ್ಥಾನಕ್ಕೆ ಇಳಿಕೆಯಾದಂತ ಜನತಾದಳ ಪಕ್ಷವನ್ನ ಮತ್ತೆ ಮುಂದಿನ ಚುನಾವಣೆಯಲ್ಲಿ ಪುಟಿದೆದ್ದು ಸಂಪೂರ್ಣ ಬಹುಮತ ಬರ್ತಕ್ಕಂಥ ಒಂದು ಛಲದಿಂದ ಹೋರಾಟ ಮಾಡಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಅವ್ರನ್ನ ನಾನು ಮಾರ್ಗದರ್ಶಕರಾಗಿ ನನ್ನ ಕೊನೆಯ ಉಸಿರವರೆಗೂ ಕಾಣ್ತೇನೆ. ಹಾಗಾಗಿ ಚನ್ನಪಟ್ಟಣದ ಚುನಾವಣೆಯಲ್ಲಿ ಅಣ್ಣ ನಾನು ಕಾರ್ಯಕರ್ತರಿಗೋಸ್ಕರ ನಿಲ್ಬೇಕಾಗಿತ್ತು, ತಲೆಬಾಗಬೇಕಾಗಿತ್ತು. ಚುನಾವಣೆಯ ಏಳು ಬೀಳುಗಳು ಸರ್ವೇ ಸಾಮಾನ್ಯ. ಚುನಾವಣೆ ಕಷ್ಟದ ಚುನಾವಣೆ ಅಂದಾಗ ಕಾರ್ಯಕರ್ತರಿಗೆ ತಲೆ ಕೊಡಿಸ್ತಾರೆ, ಬಹಳ ಸುಲಭವಾಗಿ ಗೆಲ್ತಕ್ಕಂಥ ಚುನಾವಣೆ ಅಂದಾಗ ದೇವೇಗೌಡರ ಕುಟುಂಬ ಬಂದು ನಿಂತ್ಕೊಳ್ತಾರೆ ಅಂತಕ್ಕಂಥ ಈ ಒಂದು ವಿಚಾರನ ನಾವು ಕೇಳಬಾರ್ದು ಅಂತಕ್ಕಂಥ ಒಂದೇ ಒಂದು ಕಾರಣದಿಂದ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಕುಮಾರಣ್ಣವರು ತಗೊಂಡಂತ ನಿರ್ಧಾರಕ್ಕೆ ತಲೆಬಾಗಿ ನಿಂತೆ. ಇವತ್ತು ನಾನೇನು ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಕಾರ್ಯಕರ್ತರುಗಳು ಬಯಸಿದ್ರು, ನಿಮ್ಮ ಒಂದು ಸೋಲು ಇಲ್ಲಿಂದಾನೇ ಒಂದು ಉತ್ತರ ಕೊಡಬೇಕು ಅಂತಕ್ಕಂಥ ನಿರೀಕ್ಷೆಯಲ್ಲಿದ್ರು. ನಾನು ಅವ್ರಿಗೆಲ್ಲ ಕೈ ಜೋಡಿಸಿ ಮನವಿ ಮಾಡಿದೆ, ಬೇಡ, ನಾನು ರಾಜ್ಯ ಕಟ್ತೇನೆ, ನಾನೊಬ್ಬ ಪಕ್ಷದ ಕಾರ್ಯಕರ್ತನಾಗಿ ರಾಜ್ಯದ ಉದ್ದಗಲಕ್ಕೂ ಕೂಡ ಪ್ರವಾಸವನ್ನ ಮಾಡ್ತೇನೆ. ಸನ್ಮಾನ್ಯ ಶ್ರೀ ನೀವು ಬೆಳೆಸಿರ್ತಕ್ಕಂಥ ಮನೆಯ ಮಗ 2 ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅವರು ಕೊಟ್ಟಿರ್ತಕ್ಕಂಥ ಆಡಳಿತ ಇವತ್ತಿಗೂ ಕೂಡ ಪ್ರತಿಯೊಬ್ಬ ಕನ್ನಡಿಗನ ಒಂದು ಹೃದಯ ಮೆಟ್ತಕ್ಕಂಥ ಆಡಳಿತವನ್ನು ಕೊಟ್ಟಿದ್ದಾರೆ. ಅಂತ ಒಬ್ಬ ಪುಣ್ಯಾತ್ಮ ನೋಡೋಣ, ಭಗವಂತ ಇದ್ದಾನೆ, ನಿಮ್ಮಂತ ಪುಣ್ಯಾತ್ಮರು ತಂದೆ ತಾಯಂದ್ರಿದ್ದೀರಿ, ನಿಮ್ಮೆಲ್ಲರ ಆಶೀರ್ವಾದದಿಂದ 5 ವರ್ಷಗಳ ಕಾಲ ಸನ್ಮಾನ್ಯ ಕುಮಾರಣ್ಣವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದ್ರೆ ಎಲ್ಲಾ ಸಮಾಜ, ಸಮುದಾಯ, ಎಲ್ಲಾ ಧರ್ಮ ವರ್ಗದವ್ರಿಗೂ ಕೂಡ ಅನುಕೂಲ ಆಗ್ತಕ್ಕಂಥ ಒಂದು ವಾತಾವರಣವನ್ನ ಸೃಷ್ಟಿ ಮಾಡ್ತಾರೆ ಅಂತಕ್ಕಂಥ ಭರವಸೆ ನಮ್ಮಲ್ಲಿದೆ. ಹಾಗಾಗಿ ಮುಂದೆ ನಾನು ಚುನಾವಣೆ ನಿಲ್ಲದು ಬಿಡೋದು ಇದ್ರ ಬಗ್ಗೆ ನಾನು ಯಾವುದೂ ಆಲೋಚನೆ ಮಾಡಿಲ್ಲ. ನನ್ನ ಮುಂದೆ ಇರ್ತಕ್ಕಂಥದ್ದು ಇವತ್ತು ಹಿರಿಯಕರು ಬಾಲಣ್ಣ ಅವರು ಹಾಗೂ ನಮ್ಮ ಅರಕಲಗೂಡು ಮಂಜಣ್ಣ ಅವರು ಇರ್ಬೋದು, ಹಾಗೂ ನಮ್ಮ ಜಿಲ್ಲೆಯ ನಾಯಕರು ಸನ್ಮಾನ್ಯ ಶ್ರೀ HD Revanna ಸಾಹೇಬರು ಅವರ ಮಾರ್ಗದರ್ಶನ, ಅವರೆಲ್ಲರ ಮಾರ್ಗದರ್ಶನವನ್ನ ಪಡ್ಕೊಂಡು ಇವತ್ತು ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನ ಶುರು ಮಾಡಿದ್ದೇನೆ. ಮುಂದಿನ ವಾರ ಬೆಂಗಳೂರು ನಗರದಲ್ಲಿ ಕನಿಷ್ಠ ಪಕ್ಷ 15,000 ರಿಂದ 20,000 ಜನ ಇವತ್ತು ಏನು ಕಾಂಗ್ರೆಸ್ನ ಈ ಒಂದು ದುರಾಡಳಿತ, ವೈಫಲ್ಯತೆ, ಭ್ರಷ್ಟಾಚಾರ ಇವೆಲ್ಲವನ್ನ ಇವತ್ತು ಸಹಿಸ್ಕೊಂಡು ಕಳೆದ 2 ವರ್ಷದಿಂದ ಬೆಲೆ ಏರಿಕೆ ನಿರಂತರವಾಗಿ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಜನಗಳ ಜೇಬಿಗೆ ಕತ್ರಿ ಹಾಕ್ತಕ್ಕಂಥ ಒಂದು ಕೆಲಸವನ್ನ ಏನ್ ಮಾಡ್ತಾ ಇದ್ದಾರೆ. ಇದರ ವಿಚಾರವಾಗಿ ಇವತ್ತು ಬೆಂಗಳೂರು ನಗರದಲ್ಲಿ ಇದೇ ವಾರ ಶನಿವಾರದಂದು ದೊಡ್ಡ ಮಟ್ಟದ ಒಂದು ಜನಗಳಲ್ಲಿ ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತಕ್ಕಂಥದ್ದು ಸನ್ಮಾನ್ಯ ಶ್ರೀ ಕುಮಾರಣ್ಣ ಅವರ ಆದೇಶವನ್ನ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೆಲಸವನ್ನ ಪ್ರಾರಂಭ ಮಾಡಿದ್ದೇವೆ ಇಡೀ ರಾಜ್ಯಾದ್ಯಂತ. ಅವತ್ತು Hassan ಜಿಲ್ಲೆಯಿಂದನೂ ಕೂಡ ನಮ್ಮ ಜನತಾದಳ ಪಕ್ಷದ ಕಾರ್ಯಕರ್ತ ಬಂಧುಗಳು, ಮುಖಂಡರುಗಳು ಹಾಗೂ ಜನಸಾಮಾನ್ಯರು ಎಲ್ಲರೂ ಬಂದು ಭಾಗಿಯಾಗಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ, ಮತ್ತೊಮ್ಮೆ ಬಾಲಣ್ಣ ಅವರಿಗೆ 56 ವರ್ಷ ವಯಸ್ಸು, ಆದ್ರೆ 25 ವರ್ಷ ವಯಸ್ಸಿನ ಹುಡುಗ ಕೂಡ ನಾಚುವಂತ ಒಂದು ಛಲ ಇವತ್ತು ಸನ್ಮಾನ್ಯ ಶ್ರೀ ಬಾಲಣ್ಣ ಅವರಲ್ಲಿ ನಾವೇನು ಕಾಣ್ತೇವೆ. ಹಾಗಾಗಿ ಆ ಛಲ ಹುಟ್ಲಿಕ್ಕೆ ಕಾರಣ ನಿಮ್ಮಂತವರ ಆಶೀರ್ವಾದ. ಅದು ನಿರಂತರವಾಗಿ ಬಾಲಣ್ಣ ಅವ್ರ ಮೇಲಿರ್ಲಿ, ಜೊತೆಯಲ್ಲಿ ಕುಸುಮಕ್ಕನ ಮೇಲಿರ್ಲಿ. ಅವರ ಸುಪುತ್ರ ಜೈದೀಪ್ ಅವ್ರು ಇಲ್ಲೇ ಎಲ್ಲೋ ನಾನು ಮಾತನಾಡಿಸ್ದೆ, ಅವರು ಡಾಕ್ಟರ್ ಓದ್ತಾ ಇದ್ದಾರೆ, ಮುಗೀತು. ಅವರು ಕೂಡ ಸಕ್ರಿಯವಾಗಿ ಮುಂದಿನ ದಿನಗಳಲ್ಲಿ ತಂದೆಯವ್ರ ಜೊತೆ ಮಾಡ್ಲಿ ಅಂತಕ್ಕಂಥದನ್ನ ಬಯಸ್ತಾ, ಮತ್ತೊಮ್ಮೆ ಶ್ರವಣಬೆಳಗೊಳದ ಎಲ್ಲ ಜನತಾದಳ ಪಕ್ಷದ ಕಾರ್ಯಕರ್ತ ಬಂಧುಗಳು, ಎಲ್ಲ ಮುಖಂಡರುಗಳು, ಬಾಲಣ್ಣನ ಅಭಿಮಾನಿಗಳ ಬಳಗ ಇವತ್ತು ಇಷ್ಟೊಂದು ಅಚ್ಚುಕಟ್ಟಾಗಿ ರಾತ್ರಿ 10:30 ಗಂಟೆ ಮತ್ತೆ KR ಪೇಟೆಗೆ ನಮ್ ಕೃಷ್ಣೇಗೌಡರು ಅಂತ ಬಹಳ ಬೇಕಾದಂತ ಲೀಡ್ರು, ಅವ್ರ ಮನೆ ಮದುವೆಗೆ ಹೋಗಕ್ಕಾಗಿರ್ಲಿಲ್ಲ, ಮತ್ತೆ 20 ಕಿಲೋಮೀಟರ್ ಹೋಗಿ ನಾ ಬೆಂಗಳೂರಿಗೆ ಹೋಗ್ಬೇಕು. ಹಾಗಾಗಿ ಇಷ್ಟು ಪ್ರೀತಿ ವಿಶ್ವಾಸದಿಂದ ನಮ್ಮನ್ನು ಕಂಡಿದ್ದೀರಿ. ನಿಜಕ್ಕೂ ಕೂಡ ಈ ಜಿಲ್ಲೆಯ ಋಣವನ್ನ ತೀರಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರ್ ಮಾಡ್ತೇವೆ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತೇನೆ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.